ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 50ರ PROMO. ಟಪ್ಪನೆ ಬಾಗಿಲು ತೆಗೆದ ಸದ್ದು ಕೇಳಿಸಿತು ಸುಪ್ತಾಗೆ. ತಕ್ಷಣವೇ ಹಿಂದೆ ತಿರುಗಿ ನೋಡಿದ್ದಳು. ಬಾಗಿಲು ತುಸು ತೆರೆದಿತ್ತಷ್ಟೇ. ಅಪ್ಪ ಎಂದು ಅತ್ಯಂತ ಖುಷಿಯಿಂದ ಗಟ್ಟಿಯಾಗಿ ಕೂಗುತ್ತಾ ಅವಳು ಮತ್ತೆ ಹಿಂದಿರುಗಿ ಬಂದು ನೋಡಿದಾಗ ಅರೆ ತೆರೆದ ಬಾಗಿಲಲ್ಲಿ ಕಂಡಿದ್ದ ದೃಶ್ಯವನ್ನು ಕಂಡು ಸ್ತಂಭೀಭೂತಳಾದಳು ಸುಪ್ತಾ. ಆ ಮುಖ ಕಂಡಾಗ ಗಟ್ಟಿಯಾಗಿ ಕಿಟಾರನೆ ಕಿರುಚಿಬಿಟ್ಟಿದ್ದಳು. ಭಯಭೀತಳಾದವಳ ದೇಹ ತರಗೆಲೆಯಂತೆ ನಡುಗುತ್ತಿತ್ತು. ಅಂದು ಭವಿಷ್ ಕಾಲ್ ಮಾಡಿ ಅವಳಿಗೆ ಹೇಳಿದ್ದ, ರಾತ್ರಿ ನಾನೇ ಕಾಲ್ ಮಾಡ್ತೀನಿ, ಆಗಾಗ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡ, ಮೀಟಿಂಗ್ನಲ್ಲಿ ಇದ್ದರೆ ಫೋನ್ ಪಿಕ್ ಮಾಡೋಕ್ಕಾಗಲ್ಲ ಎಂದಾಗ ಅವಳಿಗೆ ಅತೀವವಾದ ನೋವಾಗಿತ್ತು. ಪ್ರತಿಮಾ ಅವರು ಅವಳ ಆರೋಗ್ಯದ ದೃಷ್ಟಿಯಿಂದ ಸತ್ಯವನ್ನು ಮರೆಮಾಚಿ, ವಿಶು ಅದ್ಯಾವುದೋ ಅರ್ಜೆಂಟ್ ಕೆಲಸ ಇದೆ ಅಂತ ಮುಂಬೈಗೆ ಹೋದ ಅನ್ಸುತ್ತೆ, ನೀನು ನಿಮ್ಮನೆಗೆ ಹೋಗೋದು ಬೇಡ, ವಿಶು ಇಲ್ಲ ಅಂದಮೇಲೆ ಬರೀ ಕೆಲಸದವರ ಕೈಯಲ್ಲಿ ನಿನ್ನ ಬಿಟ್ಟು ಹೋಗೋಕೆ ನನಗೆ ಮನಸ್ಸೇ ಬರ್ತಿಲ್ಲ ನೋಡು, ನಮ್ಮನೆಗೆ ಬಾ ಎಂದ ಪ್ರತಿಮಾ ಅವರು ಅವಳನ್ನು ತಮ್ಮ ಮನೆಗೆ ಕರೆದೊಯ್ದಿದ್ದರು. ಮರುದಿನ ಬೆಳಗ್ಗೆ ತಿಂಡಿ ತಿಂದಾದ ಬಳಿಕ ಅವರ ಔಟ್ ಹೌಸ್ನಲ್ಲಿ ಅವಳ ತಂದೆ ಇದ್ದರಲ್ಲ, ಅವರನ್ನು ನೋಡಿ ಮಾತಾಡಿಸಿಕೊಂಡು ಬರಲೆಂದು ತಂದೆಯ ಮನೆಗೆ ಹೋಗಿದ್ದಳು ಸುಪ್ತಾ. ಈಗ ಕೆಲ ದಿನಗಳಿಂದ ತಂದೆಯನ್ನು ನೋಡಿ ಮಾತಾಡಿಸಿರಲಿಲ್ಲವಲ್ಲ, ತಂದೆಗೆ ಸರ್ಪ್ರೈಸ್ ಕೊಡಬೇಕೆಂದು ಕಾಲ್ ಮಾಡಿ ತಿಳಿಸದೆ ಬಂದು ಕರೆಗಂಟೆ ಒತ್ತಿದ್ದಳು. ಎರಡು ಮೂರು ಬಾರಿ ಕರೆಗಂಟೆ ಒತ್ತಿದರೂ ಯಾರೂ ಬಂದು ಬಾಗಿಲು ತೆರೆದಿರಲಿಲ್ಲ. ಬಹುಶಃ ಅಪ್ಪ ದೇವರ ಮನೆಯಲ್ಲಿ ಪೂಜೆ ಮಾಡುತ್ತಿರಬಹುದು, ಪೂಜೆಗೆ ಕೂತ್ರೆ ಪೂಜೆ ಮುಗಿಯೋ ತನಕನೂ ಅವರು ಅಲ್ಲಿಂದ ಕದಲೋದೇ ಇಲ್ಲ, ಆಮೇಲೆ ಬಂದರಾಯಿತು ಎಂದು ಅವಳು ಬಂದ ದಾರಿಯಲ್ಲೇ ಹಿಂದಿರುಗ ಹೊರಟಾಗ ಟಪ್ಪನೆ ಬಾಗಿಲು ತೆರೆದ ಸದ್ದು ಕೇಳಿಸಿತು ಸುಪ್ತಾಗೆ. ತಕ್ಷಣವೇ ಅವಳು ತಿರುಗಿದಳು. ಭಯಂಕರವಾದ ಆ ಮುಖವನ್ನು ಕಂಡಾಗ, ಆ ದೃಶ್ಯವನ್ನು ಕಂಡು ಅರಗಿಸಿಕೊಳ್ಳಲಾಗುತ್ತಿಲ್ಲ ಹುಡುಗಿಗೆ. ಅವಳು ಭಯದಿಂದ ತರಗೆಲೆಯಂತೆ ನಡುಗುತ್ತಿದ್ದಳು. ಅವಳಿಗೆ ಕಣ್ಣು ಕತ್ತಲಿಟ್ಟಂತಾಯಿತು. ಅಲ್ಲೇ ಕುಸಿದು ಬಿದ್ದಳು ಸುಪ್ತಾ. ಹಾಗಾದರೆ ಅವಳಲ್ಲಿ ನೋಡಿದ್ದಾದರೂ ಯಾರನ್ನು? ಅವರನ್ನು ನೋಡಿ ಅವಳು ಅಷ್ಟು ಭಯಪಡಲು ಕಾರಣವಾದರೂ ಏನು? ಅವಳು ತಪ್ಪಿ ಹೋಗಿ ಬೇರಾರದೋ ಮನೆಗೆ ಬಂದಿದ್ದಾಳಾ? ಅಥವಾ ಅಲ್ಲಿ ಕಂಡವರು ಅವಳ ವೈರಿಯೇನಾದರೂ ಆಗಿದ್ದರಾ? ವೀಕ್ಷಕರೇ, ನಾನು ಔಟ್ ಆಫ್ ಸ್ಟೇಷನ್ ಇರೋದ್ರಿಂದ ಇವತ್ತು PROMO ಮಾತ್ರ ಹಾಕ್ತಾ ಇದ್ದೀನಿ. ಆದರೆ ಮುಂದಿನ ಸಂಚಿಕೆಯನ್ನು ನಾಳೆ ಹಾಕ್ತಾ ಇದ್ದೀನಿ. Thank you for watching.